So welcome back to my YouTube channel. So ಇವತ್ತಿನ ವಿಷಯ ಏನು ಅಂದರೆ, ಸೊ ಕೆಲಸದ ಮೇಲೆ ಪಾಂಡವಪುರಕ್ಕೆ ಹೋಗ್ತಾಯಿದ್ದೀನಿ. ಸೊ ಬನ್ನಿ ಹೋಗೋಣ. ಇದು ಡೈಲಿ ಬ್ಲಾಗ್ ಥರ ಇರುತ್ತೆ. ಸೊ ಇದು ಯಾವುದೇ ಕಂಟೆಂಟ್ ವಿಡಿಯೋ ಅಲ್ಲ.
ಸೊ ಹಾಯ್ ಗೈಸ್, ಪಾಂಡವಪುರಕ್ಕೆ ಬಂದಿದೆ. ಸೊ ಬಂದಿರೋ ಕೆಲಸ ಎಲ್ಲ ಮುಗೀತು. ಮನೆಗೆ ಹೋಗೋದ ಏನಕ್ಕೆ ಹೋಗೋದ ಅಂತ ನಾನು ಯೋಚನೆ ಮಾಡ್ತಿದ್ದೆ. ಸೊ ಹಾಗೆ ಗ್ಯಾಪ್ನ ಬಂತು Venugopalaswamy Temple ಅಂತ. ಸೊ ಇದೇ ನೋಡಿ Venugopalaswamy Temple. ಸೊ ಇದು ಕಾವೇರಿ ನದಿ back water ಇವೆಲ್ಲ ಈ ನೀರು. ಪಾದರಕ್ಷೆಗಳನ್ನು ಬಿಡುವ ಸ್ಥಳ.
ಸೊ ನೋಡಿ ಗಾಯ್ಸ್, ಭಕ್ತಾದಿಗಳಿಗೆ ಸೂಚನೆ: ದೇವಸ್ಥಾನದ ಪ್ರವೇಶ ದ್ವಾರದಲ್ಲಿ ನಿಮ್ಮ ಮೊಬೈಲ್ ಫೋನ್ಗಳನ್ನು ಸ್ವಿಚ್ ಆಫ್ ಮಾಡಿಕೊಳ್ಳಬೇಕು, ಎಕ್ಸೆಟ್ರಾ ಎಕ್ಸೆಟ್ರಾ ಎಕ್ಸೆಟ್ರಾ. ಟೈಮಿಂಗ್ಸ್ ಬಂದು ದೇವಸ್ಥಾನದ್ದು ಮಾರ್ನಿಂಗ್ ನೈನ್ ಎ ಎಮ್ಮಿಂದ ಈವ್ನಿಂಗ್ ಸಿಕ್ಸ್ ತರ್ಟಿ ಒಳಗೆ ಮಾತ್ರ. ಸೊ ಬನ್ನಿ ಹೋಗೋಣ. ಸೊ ನೋಡಿ ಗಾಯ್ಸ್, ಕಲ್ಲಿನ ರಥ ಸೇಮ್ ಹಂಪಿ ಥರನೇ ಸ್ವಲ್ಪ ಡಿಸೈನ್ ಇದೆ. ಹಂಪಿ ಕಲ್ಲಿನ ರಥ, ಐವತ್ತು ರೂಪಾಯಿ ನೋಟಲ್ಲಿ ಹಂಪಿ ಕಲ್ಲಿನ ರಥ ಇದೇ ಥರ ಕೆತ್ತನೆ ಮಾಡಿರೋದು. ಸೊ ಇದು ಕೂಡ ಅದೇ ರೀತಿ ಕೆತ್ತನೆ ಮಾಡೋರೆ. ಹಂಪಿ ಝೀರೋ ಪಾಯಿಂಟ್ ಟೂ ಇದೆ ನೋಡ್ಕೊಳ್ಳಿ ಕಲ್ಲಿನ ರಥ.
ಸೊ ಒಳಗಡೆ ಹೋಗಿ ಬಂದೆ ಗಾಯ್ಸ್, ಆ ದರ್ಶನ ಎಲ್ಲ ಮುಗೀತು. ಸೊ ಒಳಗಡೆ ಪೂರ್ತಿ ಹೊಯ್ಸಳರ ಒಂದು ವಾಸ್ತುಶಿಲ್ಪಕ್ಕೆ ಹೋಲುತ್ತೆ. ಫಸ್ಟ್ ಆಫ್ ಆಲ್ ಅಲ್ಲಿ ವಿಡಿಯೋ ಮಾಡೋಕ್ಕೆ ಬಿಡಲ್ಲ, ಫೋನ್ ಒಳಗಡೆ ಹೋಯ್ತು ಸ್ವಿಚ್ ಆಫ್ ಮಾಡ್ಕೋಬೇಕು, ಇಲ್ಲ ಸರಿ ತೆಗಿಯಂಗೆ ಇಲ್ಲ ಪಾಕೆಟಿಂದ, ಅಲ್ಲೇ ಎಲ್ಲ ಸೆಕ್ಯೂರಿಟಿ ಎಲ್ಲ ಇರ್ತಾರೆ. ಸೊ ದೇವಸ್ಥಾನ ಸರೌಂಡಿಂಗ್ ಹೇಗಿದೆ ಅಂದರೆ ಸ್ತಂಭಗಳಿಂದ ಕೂಡಿದೆ. ಮತ್ತು ಸುತ್ತ ದೇವಸ್ಥಾನದ ಸುತ್ತ ವಿಗ್ರಹಗಳ ಕೆತ್ತನೆ ಆಗಿದೆ. ದೇವಸ್ಥಾನ ಸುತ್ತ ಇಲ್ಲಾಂದರೆ ಒಂದು ಐವತ್ತು ಐವತ್ತು ಅರವತ್ತು ವಿಗ್ರಹ ಕೆತ್ತನೆ ಆಗಿದೆ. ಫಸ್ಟು ವಿಘ್ನೇಶ್ವರ ಆದಮೇಲೆ ಶಿವಪಾರ್ವತಿ, ಅದಾದಮೇಲೆ ಅಷ್ಟಲಕ್ಷ್ಮಿಯರ ಕೆತ್ತನೆಗಳಾಗಿದೆ, ಅದಾದಮೇಲೆ ಗ್ರಹಗಳ ಕೆತ್ತನೆ, ಅದಾದಮೇಲೆ ವಿಷ್ಣುವಿನ ಅವತಾರಗಳು, ನದಿಗಳು ಮತ್ತು ಮಹರ್ಷಿಗಳು. ಸೊ ಇಷ್ಟು ದೇವರ ಕೆತ್ತನೆ ಐವತ್ತು ಐವತ್ತರಿಂದ ಅರವತ್ತು ದೇವರ ವಿಗ್ರಹಗಳ ಕೆತ್ತನೆ ಸುತ್ತ ಮಾಡಿದ್ದಾರೆ. ಸೊ ಮತ್ತು ಇದು ಈ ದೇವಸ್ಥಾನದ ಬಗ್ಗೆ ನನಗೆ ಅಷ್ಟಾಗಿ ಗೊತ್ತಿಲ್ಲ, ಬಟ್ ನಾನು ತಿಳ್ಕೊಂಡಿರೋ ಪ್ರಕಾರ ಸೊ ಇದು ಹೊಯ್ಸಳರ ಒಂದು ವಾಸ್ತುಶಿಲ್ಪಕ್ಕೆ ಹೋಲುತ್ತದೆ. ಈಗ ಹೊಯ್ಸಳ ಹಂಪಿ ಆಗಿರ್ಬೋದು, ಹಂಪಿ ಕೆತ್ತನೆ ಮುಂದೆಗಡೆ ಚಕ್ರದ ರಥ ಕೆತ್ತನೆ ಮಾಡಿದ್ದಾರೆ. ಸೊ ಇದು ಯಾವಾಗ ನಿರ್ಮಾಣ ಆಯಿತು ಅಂದರೆ ಕ್ರಿಸ್ತ ಶಕ ಹನ್ನೆರಡನೇ ಶತಮಾನದಲ್ಲಿ ನಿರ್ಮಾಣ ಆದಂಥ ದೇವಸ್ಥಾನ ಇದು. ಸೊ ಈ ನದಿ ಇದೆಯಲ್ಲ, ಇದು K R S dam back ವಾಟರಿಂದ ಬರೋ ನೀರು ಇದು. ಸೊ ಗಾಯ್ಸ್, ಈ ದೇವಸ್ಥಾನದ ವಿಸ್ತೀರ್ಣ ಎಷ್ಟಿರ್ಬೋದು?
ಬರೋಬ್ಬರಿ ಐವತ್ತು ಎಕರೆಯಲ್ಲಿ ಈ ದೇವಸ್ಥಾನ ಒಳಗೊಂಡಿದೆ. ಸೊ ಗೈಸ್, ಆಮೇಲೆ ಇನ್ನೊಂದು ವಿಷಯ ಹೇಳಬೇಕು ಅಂದರೆ, ಇದು Hosa kannambadi ಅಂತ ಈ ಈ ಊರ ಹೆಸರು. ಆದರೆ ಕನ್ನಂಬಾಡಿ ಅನ್ನೋ ಊರು ಬೇರೆ. ಈ ದೇವಸ್ಥಾನನ ಸ್ಥಳಾಂತರಗೊಳಿಸಿರೋದು ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಈ ಕೆ ಆರ್ ಎಸ್ ಡ್ಯಾಮ್ ಅನ್ನೋದು ನಿರ್ಮಾಣ ಆಯಿತು. ಸೊ ಅದಕ್ಕೆ ನೀರು ಬಿಡಬೇಕಾದ ಸಂದರ್ಭದಲ್ಲಿ ಕನ್ನಂಬಾಡಿ ಊರು ಯಾವಾಗ ಮುಳುಗಡೆ ಆಗ್ತಾ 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 ಬಂತು, ಗ್ರಾಮಸ್ಥರನ್ನು ಕೃಷ್ಣ ದೇವರಾಜ ಒಡೆಯರ್ ಕಾಲದಲ್ಲಿ ಸ್ಥಳಾಂತರಗೊಳಿಸಿದ್ರು. ಸೊ ಅವರು ಅವ್ರಿಗೋಸ್ಕರ Hosa kannambadi ಅಂತ ಈ ಊರನ್ನ ನಿರ್ಮಾಣ ಮಾಡಿ ಹಳೆ ಕಣ್ಣ ಕನ್ನಂಬಾಡಿಲಿ ಈ ದೇವಸ್ಥಾನ ಇದ್ದಿತ್ತು ಫಸ್ಟು. ಅದು ಎಪ್ಪತ್ತು ವರ್ಷಗಳ ಕಾಲ ನೀರೊಳಗೆ ಇತ್ತು ದೇವಸ್ಥಾನ. ಸೊ ಪೂರ್ತಿ ಮುಚ್ಚಾದ ಮೇಲೆ ದೇವಸ್ಥಾನ ನಮಗೆ ನೋಡೋಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಯಾವಾಗ ಬೇಸಿಗೆಗಾಲ ನೀರು ಕಮ್ಮಿ ಆದಾಗ, ನೀರಿನ ಮಟ್ಟ ಕಮ್ಮಿ ಆದಾಗ, ಬರಗಾಲದಲ್ಲಿ ಬೇಸಿಗೆಗಾಲದಲ್ಲಿ ಆ ದೇವಸ್ಥಾನ ನಮಗೆ ಸ್ವಲ್ಪ ಸ್ವಲ್ಪ ನೋಡೋಕ್ಕೆ ಸಿಗ್ತಾಯಿತ್ತು. ಆವಾಗ ಸಂಪೂರ್ಣವಾಗಿ ನೀರಿನ ಮಟ್ಟ ತೀರಾ ಕಡಿಮೆ ಆದಾಗ ದೇವಸ್ಥಾನನ ಸ್ಥಳಾಂತರಗೊಳಿಸ್ಬೇಕು ಅಂದಾಗ ಸ್ಥಳಾಂತರಗೊಳಿಸಿದ್ರು. ಅದು ಯಾವ ಥರ ಸ್ಥಳಾಂತರಗೊಳಿಸಿದ್ರು ಅಂದರೆ, ಹಳೆ ಕನ್ನಂಬಾಡಿಯಿಂದ ಈ ಹೊಸ ಕನ್ನಂಬಾಡಿಗೆ ದೇವಸ್ಥಾನ ಸ್ಥಳಾಂತರ ಮಾಡಿದ್ರು. ಸೊ ಈ ದೇವಸ್ಥಾನ ಸ್ಥಳಾಂತರಗೊಳಿಸೋದು ಆ ಹಳೆ ಕನ್ನಂಬಾಡಿ ಜನರು ಏನು ಮಾಡಿದ್ರು, ಮೈಸೂರಿನ ಒಂದು ಮಧುವರ ಪಾರ್ಕ್ಗೆ ಆ ಸ್ಥಳಾಂತರಗೊಳಿಸ್ಬೇಕು ಅಂತ ತೀರ್ಮಾನ ಮಾಡಿದರು ಗೌರ್ಮೆಂಟ್ ಸರ್ಕಾರ. ಕನ್ನಂಬಾಡಿ ಜನರು ನಮಗೆ ದೇವಸ್ಥಾನ ಮುಚ್ಚಾಗಿತ್ತು, ನಮಗೆ ಈ ದೇವಸ್ಥಾನ ನಮಗೆ ಮೂಲವಾದ ದೇವಸ್ಥಾನ, ಸೊ ಇದು ನಮಗೆ ನಮಗೆ ಕೊಡಿ ಅಂತ ಕೇಳ್ಕೊಂಡಾಗ Hosa kannambadi ಅಂತ ಊರಿಗೆ ಕೃಷ್ಣದೇವರಾಜ ಒಡೆಯರು Hosa kannambadi ಜನರಿಗೆ ನೆಲೆ ಮಾಡಿದ್ರಲ್ಲ, ಸೊ ಅದೇ ಊರಿಗೆ ಇದು ಅಂದರೆ ಇದೇ ಊರು Hosa kannambadi ಅಂತ ಈ ಊರ ಹೆಸರು. ಅಲ್ಲಿಂದ ದೇವಸ್ಥಾನಗಳನ್ನ ಈ ಇಲ್ಲಿಗೆ ಶಿಫ್ಟ್ ಮಾಡಿದ್ರು. ಶಿಫ್ಟ್ ಮಾಡೋಕ್ಕೆ ಬರೋಬ್ಬರಿ ಎರಡೂವರೆ ಕೋಟಿ ರೂಪಾಯಿ ಆಗಿನ ಕಾಲದಲ್ಲಿ ಖರ್ಚಾಯಿತು ಅಂತ ಒಂದು ಮೂಲ ಪುರಾವೆಗಳಿವೆ. ಸೊ ಸೊ ಗಾಯ್ಸ್, ಸ್ಥಳಾಂತರಗೊಳಿಸಿದ ಮೇಲೆ ಈ ದೇವಸ್ಥಾನ ಹಳೆ ಕಲ್ಲಿಂದು ಸ ಒಳಭಾಗ ಮಾತ್ರ ಕಾಣ್ಬೋದು. ಮತ್ತು ಇದನ್ನು ಹೊಸ ಕಲ್ಲಿಗೆ ಮಾರ್ಪಾಡು ಮಾಡಬೇಕಾದ ಟೈಮಲ್ಲಿ ಕೋಟಿ ಕೋಟಿ ಖರ್ಚು ಮಾಡಿ ಇದನ್ನು ಈ ಈ ಹಳೆ ರೂಪದಲ್ಲಿ ತರೋದು ಬೇಡ, ಒಂದು ಹೊಸ ವಾಸ್ತುಶಿಲ್ಪಕ್ಕೆ ತರೋಣ, ಹೊಯ್ಸಳರ ವಾಸ್ತುಶಿಲ್ಪಕ್ಕೆ ಇದನ್ನ ತರಬೇಕು ಅಂತ ಆರು ಜನ ಇಂಜಿನಿಯರ್ಗಳು ಇದನ್ನ ಎಕ್ಸಿಕ್ಯೂಟ್ ಮಾಡಿದ್ರು. ಪ್ಲ್ಯಾನ್ ಮಾಡಿ ಎರಡು ಸಾವಿರದ ಹನ್ನೊಂದನೇ ಇಸ್ವಿಗೆ ಇದನ್ನು ಓಪನಿಂಗ್ ಮಾಡಿದ್ರು. ಇದೇನಿದೆ ವ್ಯೂ, ಈ ದೇವಸ್ಥಾನದ ಹಿಂಭಾಗದ ವ್ಯೂ ಇದು. ಸೊ ಈ ದೇವಸ್ಥಾನದ ಗಾಯಿ ಸುತ್ತ ಆ ಕುತ್ಕೊಳ್ಳೋರಿಗೆ ಬ ಜನರಿಗೆ ಸೊ ಅಲ್ಲಲ್ಲಿ ಆ ಜಗ್ತಿಕಲ್ ಥರ ಸುತ್ತ ಮಾಡಿದ್ದಾರೆ. ಒಂದು ನಿಮಿಷ ನಿಮ್ಗೆ ತೋರಿಸ್ತೀನಿ. ಸೊ ನೋಡಿ ಗೈಸ್, ಅಲ್ಲಲ್ಲಿ ಕೂತ್ಕೊಳ್ಳೋರಿಗೆ ಒಂದು ಇಬ್ಬಿಬ್ಬರು ಮೂರು ಜನ ಕೂತ್ಕೊಳ್ಳೋರಿಗೆ, ಕೂತ್ಕೊಂಡು ವೀಕ್ಷಣೆ ಮಾಡೋರಿಗೆ. ಸೊ ಇದನ್ನು ಯಾಕೆ ಮಾಡಿದ್ದಾರೆ ಅಂದರೆ, ಸಂಜೆ ಟೈಮಲ್ಲಿ ಸೂರ್ಯಾಸ್ತ ಆಗೋ ಟೈಮಲ್ಲಿ ಇಲ್ಲಿಂದ ವೀಕ್ಷಣೆ ಮಾಡಿದ್ರೆ ಆ ವ್ಯೂ ಇದೆಯಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ. ಸೊ ಅಲ್ಲಿ ಕೂತ್ಕೊಂಡು ನೋಡೋರಿಗೆ ವ್ಯವಸ್ಥೆ ಮಾಡಿದ್ದಾರೆ. ಮತ್ತು ಅಲ್ಲಲ್ಲಿ ಮಂಟಪಗಳು ಈ ಥರ ಈ ಥರ ಮಂಟಪಗಳನ್ನು ಮಾಡಿದ್ದಾರೆ. ಈ ಥರ ಸುತ್ತ ಇದೆ ಮಂಟಪಗಳು ಅಷ್ಟೇ ಸುತ್ತ ಇದೆ. ಸೊ ಗೈಸ್, ನನಗೆ ಬೇಜಾರಾಗಿತ್ತು ಏನು ಅಂದರೆ ಒಳಗಡೆ ವೀಡಿಯೋ ಮಾಡೋಕ್ಕೆ ಪರ್ಮಿಷನ್ ಕೊಡಲಿಲ್ಲ. ಸೊ ಅದೊಂದು ಬೇಜಾರಾಯಿತು. ಸೊ ಸೊ ಇಲ್ಲಿ ಯಾಕಂದರೆ ಬೆ ವೀಡಿಯೋ ಯಾಕೆ ಮಾಡಬೇಡಿ ಅಂತಾರೆ ಅಂದರೆ, ಎಲ್ಲ ವೀಡಿಯೋ ಮಾಡ್ಕೊಂಡು ಅಪ್ಲೋಡ್ ಮಾಡಿದ್ರೆ ದೇವಸ್ಥಾನಕ್ಕೆ ಇವಾಗ ಬರಲ್ಲ ಅವರು ಜನ, ವೀಡಿಯೋ ನೋಡ್ಕೊಂಡು ಸುಮ್ಮನೆ ಆಗ್ಬಿಡ್ತಾರೆ. ಗೈಸ್, ಈ ದೇವಸ್ಥಾನ ತುಂಬ ಹೈಜಿನಿಕ್ಕಾಗಿ ಎಲ್ಲ ಮಾಡಿದ್ದಾರೆ ವ್ಯವಸ್ಥೆ. ಒಂದು ವಾಶ್ರೂಮ್ಸ್ ಆಗಿರ್ಬೋದು, ಪಾರ್ಕಿಂಗ್ಸ್ ಆಗಿರ್ಬೋದು, ಕುತ್ಕೊಳ್ಳೋ ವ್ಯವಸ್ಥೆ ಆಗಿರ್ಬೋದು. ಸೊ ಎಲ್ಲ ತುಂಬ ಹೈಜಿನಿಕ್ಕಾಗಿ ದೇವಸ್ಥಾನ ಅಷ್ಟೇ ಐವತ್ತು ಎಕರೆಯಲ್ಲಿ ವಿಸ್ತೀರ್ಣ ಒಳಗೊಂಡಿದೆ. ಸೊ
ಸೊ ನೋಡಿ ಗಾಯ್ಸ್, ಪಾರ್ಕಿಂಗ್ಗೆ ವ್ಯವಸ್ಥೆ ತುಂಬ ಇದೆ. ಸೊ ಗೈಸ್, ನಾನು ಅಬ್ಸರ್ವ್ ಮಾಡಿರೋ ರೀತಿಲಿ ಹೇಳಬೇಕು ಅಂದರೆ, ದೇವಸ್ಥಾನ ಸುತ್ತ ಪೂರ್ತಿ ಗಾರ್ಡನಿಗೆ ಏನಿದೆ ಆ ಎಂಡ್ ಸೈಡಲ್ಲಿ ಎಡ್ಜಲ್ಲಿ ತುಳಸಿ ಗಿಡನ ನೆಟ್ಟವ್ರೆ ಪೂರ್ತಿ. ಬೇಕಾದ್ರೆ ನೀವು ಬಂದು ವೀಕ್ಷಣೆ ಮಾಡಿ. ಸೊ ಗೈಸ್, ಅಲ್ಲಿಂದ ಹೊರಟು ಬಂದೆ. ನಮ್ಮ ಹುಡುಗರದು ಬರ್ತಡೇ ಇತ್ತು. ಸೊ ಹಂಗೆ ಅದನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ವಿ. ಬನ್ನಿ.
ಬರ್ತಡೆ ಯಾರ್ದು, ಮಾಡ್ತಿರೋ ಕೆಲಸ ಯಾವ್ದು?
ಹ್ಯಾಪಿ ಬರ್ಡೇ ತೊಳ್ಳಿ. ಎಲ್ಲ ವಿಶ್ ಮಾಡಿ ನಮ್ಮ.
ಕತ್ಲೆ ಮಗ ಏನಾರ ಇದರಲ್ಲಿ ಕೇಕ್ ಬಿಚ್ಚಕ್ ಆಗ್ಲಿಲ್ಲ, ಹೆಂಗೆ ಹೆಂಗೆ ಅಂತ
ಇನ್ನೇನು ಮುಂದಕ್ಕೆ ಅದೇನಪ್ಪ.
ನಿನ್ನ ನೆನ್ಸ್ಕೊಂಡ್ರೆ ನನಗೆ ಬೇಜಾರೈತೈತೆ.
ಐ ಅದೇನ್ರಲ್ಲಿ
ನಿನ್ನ ಹೆಸರಲ್ಲಿ ಯಾವನಾರ ಬಂದ್ಬಿಟ್ಟು ಕೇಕ್ ಗೀಕ್ ತಿನ್ಕೊಂಡು ಹೋದನು ಅಂತ.
ನೋಡಿದ್ರಪ್ಪ,
ಹುಲ್ಲೆ ಅಂತ ಐತೆ, ಒಂದು ಫೋಟೋ ಹೊಡಿದ.
ಎಲ್ಲ ಐತ್ಲ ಅಲ್ಲಿ ಹೇಳ್ರು.
ಹ್ಯಾಪಿ ಬರ್ತಡೇ ಹುಲ್ಲಿ, ಚೆನ್ನಾಗಿರು ನಿನ್ನ ಈ ವರ್ಷ ಎಲ್ಲ ಅಷ್ಟೇ ನಿನ್ಗೆ ಗೊತ್ತಾಯ್ತು ಅಷ್ಟೇ. ಇಲ್ಲ ಅಂದ್ರೆ ಕೆಳಗಡೆ ಕಿತ್ತಂಟಿಸ್ಕೋಬೇಕಾಯ್ತದೆ. ಹೋಗಪ್ಪ ನೀ ತಿನ್ನು.
ಫೋಟೋ ತೆಗಿತಾ ಇಲ್ಲ, ಬರೀ ವಿಡಿಯೋ. ಬರೀ ವಿಡಿಯೋ ಅಷ್ಟೇ ಬ್ರೋ.
ಏಯ್ ಬಸ್ಸು, ಲೇ ಲೇ ಬಸ್ಸು ಮಾಡಬೇಡ ಸುಮ್ಮನಿರು, ಇಲ್ಲಿ ತೊಳ್ಕೊಳಕ್ಕಾಗಲ್ಲ ಇಲ್ಲಿ. ಹಾಂ ಈಗ ವಿಡಿಯೋ ಹಂಗೆ ಆಗಲಿ.
ಏನಾಗಲ್ಲ ಬಿಡೋದು.
ಹಿಂಗೆ ಆಡ್ತಿದ್ದ ಅವತ್ತು ಪೇಟೆಯಲ್ಲಿ.
ಚೆನ್ನಾಗಿರ್ಬೇಕು ನಾವು ನೀನು ಏನ್ ಗೊತ್ತಾ, ಆ ಇದು ಕ್ಯಾನ್ಸರ್
ನೀವು ತೊಳ್ಕೊಂಡು ಒರ್ಸು ಸುಮ್ಮನಿರ.
ಅದು ಏನ್ ಗೊತ್ತಾ, ಈಗ ಪುಷ್ಪಾಲಿ ಇವನು ಸೀರೆ ಹಾಕೊಂಡಿರ್ತಾನೆ ನೋಡು, ಸೇಮ್ ಹಂಗೆ ಕಾಣಿಸ್ತಾ ಇದೆಯಾ. ಈ ಕಡೆ ಈ ಕಡೆ ಒಂಚೂರು ಅರ್ಶಿನ ಕುಂಕುಮ ಮಾಡ್ಕೊಂಡು.
ಓಲಾ.
ಫೋಟೋ ತಗೊಳ ಎಲ್ಲ ಪಂಚ.
ಅಯ್ಯ
ನಾವು.
ಹ್ಞೂ ಸೊ ಗೈಸ್, ಈ ವಿಡಿಯೋ ಇಷ್ಟೇ. ವಿಡಿಯೋ ಹೋಪ್ ಚೆನ್ನಾಗಿದೆ ಅಂತ ಅನ್ಕೋತೀನಿ. ಪ್ಲೇಸ್ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ. ದೇವಸ್ಥಾನದ ಒಳಗೆ ತುಂಬ ಚೆನ್ನಾಗಿದೆ ವಾಸ್ತುಶಿಲ್ಪಗಳು ಮತ್ತು ದೇವಸ್ಥಾನದ ಸುತ್ತ ಕೆತ್ತಿರೋ ಕೆತ್ತನೆಗಳು. ಸೊ ತುಂಬ ಚೆನ್ನಾಗಿದೆ. ವಿಡಿಯೋ ಮಾಡೋಕ್ಕೆ ಬಿಡಲಿಲ್ಲ ಒಳಗಡೆ, ಸೊ ಅದೊಂದು ಬೇಜಾರಾಯಿತು. ಸೊ ಬನ್ನಿ ವಿಸಿಟ್ ಮಾಡಿ. ಸೊ ನೆಕ್ಸ್ಟ್ ಟೈಮ್ ಸಿಗ್ತೀನಿ. ಸೊ ಅಲ್ಲಿವರೆಗೂ ಬಾಯ್.